ಬೆಳಗಾವಿಯ ಗಾಂಧಿ ಭವನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಕನ್ನಡ ದೀಕ್ಷೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ನಾಡು ನುಡಿ ರಕ್ಷಣೆಗಾಗಿ ಕನ್ನಡ ದೀಕ್ಷೆಯನ್ನು ನೀಡಲಾಯಿತು. ನವೆಂಬರ್ ಒಂದರಂದು ಯಾರಾದರೂ ಬೆಳಗಾವಿಯಲ್ಲಿ ಕರಾಳ ದಿನವನ್ನ ಆಚರಿಸಿದ್ರೆ ಆತನನ್ನ ಸುಮ್ಮನೆ ಬಿಡಬಾರದು. ಜೈಲಿಗೆ ಹೋದ್ರೂ ಸರಿ, ನಿಮ್ಮನ್ನ ಬಿಡಿಸಿಕೊಂಡು ಬರಲು ನಾನಿದ್ದೀನಿ, ಯಾರಿಗೂ ಹೆದರಬೇಡಿ. ಎಂಇಎಸ್ನವರು ಮರಾಠಿಯನ್ನ ಮಹಾರಾಷ್ಟ್ರದಲ್ಲಿರಿಸಲಿ, ಕನ್ನಡಿಗರಾಗಿ ಇಲ್ಲಿ ಬದುಕುವುದಾದರೆ ಇಲ್ಲಿರಲಿ, ಇಲ್ಲದಿದ್ದರೆ ಫ್ರೀಯಾಗಿ ಬಸ್ಸು ಟ್ರೈನ್ ಬಿಡ್ತೀವಿ, ಗಂಟು ಮೂಟೆ ಕಟ್ಟಿಕೊಂಡು ಹೋಗಿ ಎಂದರು. ನವೆಂಬರ್ ಒಂದರಂದು ಕರಾಳ ದಿನಕ್ಕೆ ಅವಕಾಶ ನೀಡಿದ್ರೆ ಇಡೀ ಬೆಳಗಾವಿ ಅಂದು ರಣರಂಗವಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ಅವನು ಎಂ ಎಸ್ ಇದ್ರೆ, ಅವನು ಮರಾಠಿ ಇದ್ರೆ ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ಳಿ, ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ಳಿ. ಕನ್ನಡದ ನೆಲದಲ್ಲಿ ಬದುಕೋರು ಕನ್ನಡ, ಕನ್ನಡಿಗ, ಕರ್ನಾಟಕ ಅಂತೇಳಿ ಬದುಕೋದಾದ್ರೆ ಬದುಕಿ, ಇಲ್ಲ ಅಂದ್ರೆ ಗಂಟು ಮೂಟೆ ಕಟ್ಕೊಂಡು ಮಹಾರಾಷ್ಟ್ರಕ್ಕೆ ಹೋಗ್ಬಿಡಿ. ಫ್ರೀಯಾಗಿ ಬಸ್ ಬಿಡ್ತೀವಿ, ಫ್ರೀಯಾಗಿ ಟ್ರೈನ್ ಬಿಡ್ತೀವಿ, ಎಲ್ಲ ಫ್ರೀಯಾಗಿ ಕೊಟ್ಬಿಡ್ತೀವಿ. ನಿಮ್ ಗೊಡ್ಡು ಬೆದರಿಕೆಗೆಲ್ಲ ಬೆದ್ರೋ ಮಕ್ಕಳು ನಾವಲ್ಲ, ನಾವಲ್ಲ. ಅವರೆಲ್ಲ ಹೋದ್ರು. ಅವನ್ಯಾನೋ ಯಾರ್ಯಾರೋ ಇದ್ರು, ಒಂದಷ್ಟು ಭಾರಿ ಮೈ ಪರ್ಚ್ಕೊಂತ ಇದ್ರು. ಅವೆಲ್ಲ ಈಗ ಮಣ್ಣಲ್ಲಿ ಮಣ್ಣಾಗ್ಬಿಟ್ಟಿದ್ದಾವೆ. ಆ ಮಣ್ಣಲ್ಲಿ ಮಣ್ಣಾಗಿದ್ದಾವೆ. ಇವ್ರು ಯಾರು ಕಿತ್ತೋದವ್ರು? ಇವರು ಯಾರು? ಇವರು ಇವ್ರಿಗೆ ಹೆದರ್ತೀವ? ನವೆಂಬರ್ ಒಂದನೇ ತಾರೀಕು ಇಲ್ಲಿ ಪೊಲೀಸ್ ಯಾರಾದರೂ ಅಧಿಕಾರಿಗಳಿದ್ರೆ ನೀವೇನಾದ್ರೂ ಅವತ್ತು ಅವ್ರಿಗೇನಾದ್ರೂ ಕರಳ ಪ್ರತಿಭಟನೆ ಮಾಡ್ಲಿಕ್ಕೆ ಅವಶ್ಕ ಅವಕಾಶ ಕೊಟ್ರೆ ಇಡೀ ಬೆಳಗಾವಿ ಅವತ್ತು ರಣರಂಗ ಆಗುತ್ತೆ, ರಣರಂಗ ಆಗುತ್ತೆ, ರಣರಂಗ ಆಗುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ, ಅವಕಾಶ ಕೊಡಬೇಡಿ. ನನಗೇನು ವೋಟ್ ಬ್ಯಾಂಕ್ ಅಲ್ಲ, ನನಗೆ ವೋಟ್ ಬ್ಯಾಂಕ್ ಅಲ್ಲ, ನಾನು ರಾಜಕಾರಣಿ ಅಲ್ಲ, ನನಗೆ ಯಾರ ಹಂಗಿಲ್ಲ, ಯಾರ ಹಂಗಿಲ್ಲ. ನನಗೆ ಕನ್ನಡ ಅಷ್ಟೇ, ಕರ್ನಾಟಕ ಅಷ್ಟೇ, ನನ್ನ ಕನ್ನಡಿಗರ ಅಷ್ಟೇ, ಅವರಷ್ಟೇ. ಇವರೆಲ್ಲ ನನಗೆ ಲೆಕ್ಕಕ್ಕಿಲ್ಲ, ಲೆಕ್ಕಕ್ಕಿಲ್ಲ. ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗ್ಲಿ ಎಲ್ಲ. ಯಾವನಾದ್ರೂ ಕನ್ನಡ ಸುದ್ದಿಗೆ ಬಂದ್ರೆ ಮಾನ ಉಳ್ಸೋಕಿಲ್ಲ.